ಎಲ್ಲರಿಗೂ ನಮಸ್ತೆ. ಶ್ರೀಮತಿ ರೇವತಿ ವೈದ್ಯ, ಭಟ್ಕಳ, ಉತ್ತರ ಕನ್ನಡ. ಆಮಂತ್ರಣ ಮೆರವಣಿಗೆ ತಂಡದಿಂದ ನಡೆದ ಸ್ಪರ್ಧೆಗಾಗಿ. ವಿಷಯ: ಆರೋಗ್ಯ ನಿರ್ವಹಣೆಯಲ್ಲಿ ಉತ್ತಮ ಹವ್ಯಾಸಗಳ ಪಾತ್ರ. ಆರೋಗ್ಯವೇ ಸಂಪತ್ತು ಎಂಬ ಮಾತು ಕೇವಲ ನುಡಿಗಟ್ಟು ಅಲ್ಲ, ನಮ್ಮ ಬದುಕಿನ ಮೂಲ ಸತ್ಯ. ದೇಹ ಮತ್ತು ಮನಸ್ಸು ಸಮತೋಲನವನ್ನು ಕಾಯ್ದುಕೊಳ್ಳಲು ಉತ್ತಮ ಹವ್ಯಾಸಗಳು ಅತ್ಯಂತ ಮಹತ್ವದ ಪಾತ್ರ ವಹಿಸುತ್ತದೆ. ದಿನನಿತ್ಯದ ಚಿಕ್ಕ ಚಿಕ್ಕ ಅಭ್ಯಾಸಗಳೇ ನಮ್ಮ ದೀರ್ಘಕಾಲೀನ ಆರೋಗ್ಯವನ್ನು ನಿಯಂತ್ರಿಸುತ್ತದೆ. ಸಮಯಕ್ಕೆ ಸರಿಯಾಗಿ ನಿದ್ರೆ ಮಾಡುವುದು, ಸಮತೋಲನ ಆಹಾರ ಸೇವಿಸುವುದು ಮತ್ತು ನಿಯಮಿತ ವ್ಯಾಯಾಮ ಮಾಡುವುದು ಆರೋಗ್ಯದ ಮೊದಲ ಮೆಟ್ಟಿಲುಗಳು. ಮತ್ತು ಕಡಿಮೆ ಜಂಕ್ ಫುಡ್ ಸೇವನೆ ದೇಹವನ್ನು ಚುರುಕಾಗಿ ಇಡುತ್ತದೆ. ಬೆಳಗಿನ ನಡಿಗೆ, ಯೋಗ ಅಥವಾ ಪ್ರಾಣಾಯಾಮ ಮನಸ್ಸಿಗೆ ಶಾಂತಿ ನೀಡಿ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಸ್ವಚ್ಛತೆಯ ಅಭ್ಯಾಸಗಳು, ಕೈ ತೊಳೆಯುವುದು, ಸ್ವಚ್ಛ ಪರಿಸರದಲ್ಲಿ ಇರುವುದು ಆರೋಗ್ಯದಿಂದ ರಕ್ಷಣೆ ನೀಡುತ್ತದೆ. ಪರದೆ ಸಮಯವನ್ನು ಕಡಿಮೆ ಮಾಡುವುದು ಮತ್ತು ಓದು, ಸಂಗೀತ, ಪ್ರಕೃತಿ ಸವಿಯುವಂತಹ ಸೃಜನಾತ್ಮಕ ಚಟುವಟಿಕೆಗಳಲ್ಲಿ ತೊಡಗುವುದು ಮಾನಸಿಕ ಆರೋಗ್ಯವನ್ನು ಬೆಳೆಸುತ್ತದೆ. ಕೆಟ್ಟ ಹವ್ಯಾಸಗಳಾದ ಧೂಮಪಾನ, ಮದ್ಯಪಾನ, ಅತಿಯಾದ ಮೊಬೈಲ್ ಬಳಕೆ ಆರೋಗ್ಯಕ್ಕೆ ಹಾನಿಕರ. ಆದ್ದರಿಂದ ಅದನ್ನು ತ್ಯಜಿಸಿ ಉತ್ತಮ ಹವ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಅಗತ್ಯ. ಒಟ್ಟಿನಲ್ಲಿ ಉತ್ತಮ ಹವ್ಯಾಸಗಳು ಆರೋಗ್ಯಕರ, ಸಂತೋಷಕರ ಮತ್ತು ಅರ್ಥಪೂರ್ಣ ಜೀವನಕ್ಕೆ ಆಧಾರವಾಗಿರುತ್ತದೆ. ಧನ್ಯವಾದಗಳು.